Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ, ತಮ್ಮನೆಲ್ಲ ನೋಡಿರ್ತೀರಾ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಮಾರ್ಚಿ ಹದಿನೇಳನೇ ತಾರೀಕು ಗಣೇಶನ ಚತುರ್ಥಿ ಇದೆ ಅಲ್ವಾ? ಸಂಕಷ್ಟಹರ ಚತುರ್ಥಿ ಇದೆ ಅಲ್ವಾ? ಇವತ್ತೊಂದು ದಿನ ನಾನು ಹೇಳ್ಕೊಡುವಂಥ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ನೀವು ಹೋದ ಕೆಲಸ ಕಾರ್ಯದಲ್ಲೆಲ್ಲ ನಿಮಗೆ ಸಿದ್ಧಿಯಾಗುತ್ತೆ, ಅಂದರೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮನುಷ್ಯನ ಜೀವನ ಮನುಷ್ಯನ ಜೀವನ ಜೀವನ ಸರಾಗವಾಗಿ ಸಾಗಬೇಕು ಅಂತ ಅಂದರೆ ನಮಗೆ ಏನು ಬೇಕು ಹೇಳಿ? ಹಣ ಬೇಕು ಅಲ್ವಾ? ನಮ್ಗೆ ಹಣ ಬೇಕು ಅಂತಂದರೆ ನಾವು ಪ್ರತಿನಿತ್ಯದ ಬೆಳಿಗ್ಗೆ ಪ್ರತಿನಿತ್ಯದ ಜೀವನದಲ್ಲಿ ನಾವು ದುಡಿಲೇಬೇಕು. ದುಡಿದ್ರೂ ಸಹ ನಮ್ಮ ಕೈಯಲ್ಲಿ ಹಣ ನಿಲ್ಲಲ್ಲ, ಹೋಗ್ತಾ ಇರುವಂಥ ಕೆಲಸ ಕಾರ್ಯಗಳು ನಮಗೆ ಆಗ್ತಾ ಇರಲ್ಲ, ಎಲ್ಲಾದ್ರಲ್ಲೂ ಬರೀ ಅಡೆತಡೆಗಳೇ ಆಗ್ತಾ ಇರುತ್ತೆ ಅಲ್ವಾ? ಇಂಥ ಒಂದು ಸಮಸ್ಯೆಗಳನ್ನ ನಾವು ನಾನು ಹೇಳ್ಕೊಡುವಂಥ ಈ ಟಿಪ್ಸ್ನ ನೀವು ಮಾಡೋದ್ರಿಂದ ಖಂಡಿತವಾಗಿಯೂ ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆಗಿರೋದು. ಅದು ಇವತ್ತೊಂದು ದಿನ ಮಾರ್ಚ್ ಹದಿನೇಳನೇ ತಾರೀಕು ಗಣೇಶನ ಸಂಕಷ್ಟಹರ ಚತುರ್ಥಿ ಬಂದಿದೆ ಅಲ್ವಾ? ಇವತ್ತೊಂದು ದಿನ ನೀವು ಇದನ್ನ ಮಾಡಿಕೊಂಡ್ರೆ, ಇವತ್ತೇ ಅಂತ ಅಲ್ಲ, ಮೇನಾಗಿ ಇವತ್ತು ಇದನ್ನ ನೀವು ಯಾವ ದಿನ ಬೇಕಾದ್ರೂ ನೀವು ಮಾಡ್ಕೋಬೋದು. ಅದು ಇದೇ ದಿನ ಮಾಡಬೇಕು ಅದೇ ದಿನ ಮಾಡಬೇಕು ಅಂತ ಏನಿಲ್ಲ. ನಿಮ್ಗೆ ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗ್ತಾ ಇದೆ, ನಾವು ಹೋಗ್ತಾ ಇರೋಂಥ ಕೆಲಸಗಳು ಆಗ್ತಾ ಇಲ್ಲ ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂಥ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಸಿದ್ಧಿಯಾಗುತ್ತೆ, ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವು ವೇಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ಜಾಸ್ತಿ ವೇಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಮನುಷ್ಯನ ಜೀವನ ಒಂದೇ ಜೀವನ ಒಂದೇ ವ್ಯವಸ್ಥೆಯಲ್ಲಿ ಒಂದೇ ಮಾರ್ಗದಲ್ಲಿ ಸಾಗಲ್ಲ. ಸಮುದ್ರದಲ್ಲಿ ಅಲೆಗಳು ಒಂದೇ ರೀತಿ ಬಂದರೆ ಸಮುದ್ರಕ್ಕೆ ಬೆಲೆ ಏನಿರುತ್ತೆ ಹೇಳಿ ಅಲ್ವಾ? ಹಾಗೆಯೇ ಮನುಷ್ಯನ ಜೀವನದಲ್ಲಿ ಸಂಕಷ್ಟಗಳು ದಾರಿದ್ರ್ಯತೆಗಳು ಎಲ್ಲವೂ ಇದ್ರೇ ಜೀವನ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆದರೆ ಇಂಥ ಸಮಸ್ಯೆಗಳನ್ನ ನಾವು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಈಗ ಸಾಮಾನ್ಯವಾಗಿ ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಪ್ರತಿನಿತ್ಯ ಕೆಲಸ ಕಾರ್ಯಗಳನ್ನ ನೀವು ಮಾಡ್ತಾ ಇರ್ತೀರ ಅಲ್ವಾ? ಮಾಡ್ತಾ ಮಾಡ್ತಾ ನಿಮಗೆ ನೀವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ನಿಮಗೆ ಅಡೆತಡೆಗಳಾಗಿರುವಂಥದ್ದಾಗಿರ್ಬೋದು, ಇಲ್ಲ ಹೋದಂತಹ ಕೆಲಸಗಳು ನಿಮಗೆ ಕೈಗೂಡದೇ ಇರುವಂಥದ್ದಾಗಿರ್ಬೋದು, ಇನ್ನೇನು ಆಗ್ತಾ ಇದೆ, ಇನ್ನೇನು ಆಗೋಗಿದೆ, ಇನ್ನೇನು ಆಗ್ತಾ ಇದೆ, ಇನ್ನು ಹಣ ಬಂದುಬಿಡ್ತು ಕೈಗೆ ಅಂತ ಒಂದು ಒಳ್ಳೆಯ ಆಕಾಂಕ್ಷೆ ಇಟ್ಕೊಂಡು ನೀವು ಓಡ್ತೀರಾ. ಆದರೆ ಅಲ್ಲಿ ನಿಮಗೆ ಅಡೆತಡೆ ಆಗುವಂಥದ್ದಾಗಿರ್ಬೋದು. ಇಂಥದ್ದು ಎಲ್ಲದಕ್ಕೂ ಸಮಸ್ಯೆ ಏ ಇದಕ್ಕೆಲ್ಲದಕ್ಕೂ ಕಾರಣ ಏನಿರ್ಬೋದು ಹೇಳಿ?
ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಮಾಟ ಮಂತ್ರ ದೋಷ ಆಗಿರ್ಬೋದು, ಇಲ್ಲ ಇನ್ನೂ ಹಲವಾರು ಸಮಸ್ಯೆಗಳು ಹಲವಾರು ಸಮಸ್ಯೆಗಳು ನಿಮ್ಮ ನೀವು ಎದುರಿಸ್ತಾನೆ ಇರ್ತೀರಲ್ವಾ? ಆದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ, ನಿಮ್ಮ ಸಮಸ್ಯೆನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನೀವು ಪ್ರತಿನಿತ್ಯ ಕೆಲಸ ಕಾರ್ಯಗಳಲ್ಲೆಲ್ಲ ಮಾಡ್ತಾ ಮಾಡ್ತಾ ನಿಮಗೆ ಕೆಲವ್ರಿಗೆ ಓ ಹೋಗುವಂಥ ಕೆಲಸ ಕಾರ್ಯಗಳೆಲ್ಲ ಏಳಿಗೆ ಆಗ್ಬಿಡುತ್ತೆ. ಅಂದರೆ ಕೈ ಹಾಕಿದ ಕೆಲಸಗಳೆಲ್ಲ ಹೂವಿನ ಹಾರ ನಾವು ಯಾವ ರೀತಿ ಎತ್ಕೋತೀವಿ ಆ ರೀತಿ ಶುಭ ಕಾ ಅಂದರೆ ಆ ರೀತಿಯೇ ಅದು ಆಗ್ಬಿಡುತ್ತೆ. ಆದರೆ ಇನ್ನು ಕೆಲವ್ರಿಗೆ ಯಾವುದೇ ಕೆಲಸ ಕೈ ಹಾಕಿದ್ರೂ ಸಹ ಅವ್ರಿಗೆ ಯಾವುದ್ರಲ್ಲೂ ಒಳ್ಳೇದಾಗ್ತಾನೆ ಇರಲ್ಲ. ಬರೀ ನಷ್ಟ ಲಾ ನಷ್ಟ ಆಗ್ತಾ ಇರೋದಾಗಿರ್ಬೋದು, ಇಲ್ಲ ಒಂಥರ ಕೆಲಸನೇ ಆಗ್ತಾ ಆಗೋದೇ ಇಲ್ಲ ಕೆಲಸ ಅನ್ನೋದಾಗಿರ್ಬೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆದರೆ ಅಂಥವರು ತುಂಬಾ ನೊಂದ್ಕೊಬಿಡ್ತಾರೆ ಜೀವನದಲ್ಲಿ. ಏನಪ್ಪ ನಾನು ಯಾವ ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಆಗೋದೇ ಇಲ್ಲ, ನಾವು ಏನು ಪಾಪ ಮಾಡಿದ್ದೀವಿ, ಏನು ಕರ್ಮ ಮಾಡಿದ್ದೀವಿ, ನಮ್ಗೆ ಯಾಕೆ ಈ ಥರ ಆಗುತ್ತೆ ನೋಡು, ಅವ್ರು ಚೆನ್ನಾಗಿದ್ದಾರೆ, ಅವ್ರಿಗೆ ಯಾಕೆ ಈ ಥರ ಎಲ್ಲ ಆಗಲ್ಲ ಅಂತ ಹೇಳಿ ನಾವು ಜೀವನದಲ್ಲಿ ತುಂಬ ನೊಂದ್ಕೊಬಿಟ್ಟಿರ್ತೀವಿ, ತುಂಬ ನೊಂದೋಗ್ಬಿಡ್ತೀವಿ. ಇಂಥದ್ದನ್ನೆಲ್ಲ ನೋಡಿ ನೋಡಿ ಬೇಸತ್ತು ತುಂಬಾ ನೊಂದೋಗಿಬಿಟ್ಟಿರ್ತೀವಿ. ಆದರೆ ಅಂಥ ಪರಿಸ್ಥಿತಿಯಲ್ಲಿ ನೀವು ಇವತ್ತು ನಾನು ಹೇಳ್ಕೊಡುವಂಥ ಈ ಒಂದು ಕೆಲಸನ ನೀವು ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಂಡು ಒಂದು ಬೇರೆಯವರು ಯಾವ ರೀತಿ ಚೆನ್ನಾಗಿದ್ದಾರೆ, ಅವ್ರು ಯಾವ ರೀತಿ ಒಂದು ಕೆಲಸ ಕಾರ್ಯ ಕೈ ಹಾಕಿದಾಗ ಅವ್ರಿಗೆ ಏಳಿಗೆ ಆಗುತ್ತೆ, ಅವ್ರಿಗೆ ಆ ಕೆಲಸ ಹಾಗೆ ಬರುತ್ತೆ, ಅಂದರೆ ಶೆಡೆ ಎತ್ತಿದ ಹಾಗೆ ಆಗುತ್ತೆ. ಅದೇ ರೀತಿ ನಿಮ್ಮ ಕೆಲಸ ಕಾರ್ಯಗಳು ಸಹ ಶೆಡೆ ಎತ್ತಿದಾಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇವತ್ತು ನಾನು ಹೇಳ್ಕೊಡುವಂಥದ್ದು ತುಂಬಾ ಪವರ್ಫುಲ್ ಆಗಿದ್ದು, ಒಂದು ಸಲ ಇದನ್ನು ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ಹೋದಂಥ ಕೆಲಸ ಕಾರ್ಯದಲ್ಲೆಲ್ಲ ನಿಮಗೆ ಸಿದ್ಧಿಯಾಗುತ್ತೆ, ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಹಾಂ ಫ್ರೆಂಡ್ಸ್, ನೀವು ಹೋಗುವಂತಹ ದಾರಿಯಲ್ಲಿ ನಿಮಗೆಲ್ಲವೂ ಒಳ್ಳೇದಾಗಬೇಕು. ನೀವು ಯಾವ ಕೆಲಸ ಕೈ ಹಾಕಿದರೂ ನಿಮಗೆ ಆ ಕೆಲಸ ಸಕ್ಸಸ್ ಆಗಬೇಕು, ಅಂದರೆ ಜಯ ಸಿಗಬೇಕು, ಸಿದ್ಧಿ ಆಗಬೇಕು. ನೀವು ಮನೆ ಮನೆಗೆ ಬರುವ ಮನೆ ಮನೆಗೆ ಬರುವಾಗ ನೆಮ್ಮದಿಯಿಂದ ನೀವು ಮನೆಗೆ ಕೆಲಸ ಕಾರ್ಯದಲ್ಲೆಲ್ಲ ಜಯ ಸಾಧಿಸ್ಕೊಂಡು ಒಂದು ನೆಮ್ಮದಿಯಿಂದ ಬರಬೇಕು ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂಥ ವಸ್ತುಗಳನ್ನ ತೊಗೊಂಡು ಬಂದು ನೀವು ಇವತ್ತು ಗಣೇಶನ ಚತುರ್ಥಿ ದಿನ ನೀವು ಗಣೇಶನ ಫೋಟೋದ ಮುಂದೆ ಇಟ್ಟು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಅದನ್ನ ನಿಮ್ಮ ಜೊತೆ ಇಟ್ಕೊಂಡು ಹೋಗೋದ್ರಿಂದ ಖಂಡಿತ ನಿಮ್ಮ ಯಾವುದೇ ಒಂದು ಕೆಲಸ ಕಾರ್ಯದಲ್ಲೂ ಸಹ ಅದರಲ್ಲಿ ನಿಮಗೆ ಯಾ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋಗಿ ಅದರಲ್ಲಿ ನಿಮಗೆ ಸಿದ್ಧಿಯಾಗುತ್ತೆ, ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ದಿನ ನಾವು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಇವತ್ತು ದಿನ ನಾವು ಗಣೇಶನ ಚತುರ್ಥಿ ಇದೆ ಅಲ್ವಾ, ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ಉಪವಾಸ ಮಾಡೋರು ಉಪವಾಸನ ಮಾಡ್ತಾರೆ. ಇವತ್ತು ದಿನ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಾವು ಗಣೇಶನ ಫೋಟೋಗೆ ನಾವು ಗರಿಕೆನ ಅರ್ಪಿಸಬೇಕಾಗುತ್ತೆ. ಗರಿಕೆನ ಅರ್ಪಿಸಿ ನಾವು ಈ ಒಂದು ತಂತ್ರನ ಮಾಡ್ಕೋಬೇಕಾಗುತ್ತೆ. ಆ ತಂತ್ರನ ಯಾವ ರೀತಿ ಮಾಡೋದು ಅಂತ ನಾನೀಗ ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಾವು ಪ್ರತಿನಿತ್ಯದ ಜೀವನದಲ್ಲಿ ಗಣೇಶನ ಪಾತ್ರ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕು, ಯಾವುದೇ ಒಂದು ಒಳ್ಳೆಯ ಪೂಜೆ ಪುರಸ್ಕಾರ ಮಾಡಬೇಕು ಅಂತಂದರೆ ನಾವು ಫಸ್ಟು ಯಾರಿಗೆ ಹೇಳಿ ಪೂಜೆ ಮಾಡೋದು? ಗಣೇಶನಿಗೆ. ಯಾಕೆ ಹೇಳಿ? ಗಣೇಶನಿಗೆ ಪೂಜೆ ಮಾಡ್ದೇನೆ ಯಾವ ದೇವ್ರಿಗೂ ನಾವು ಪೂಜೆ ಮಾಡಲ್ಲ. ಫಸ್ಟು ಗಣೇಶನಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ನಂತರ ನಾವು ಬೇರೆ ದೇವರುಗಳಿಗೆ ಪೂಜೆ ಮಾಡ್ತೀವಿ. ಅದು ಯಾಕೆ ಅಂತ ಹೇಳಿದ್ರೆ ಗಣೇಶ ತುಂಬ ಬುದ್ಧಿವಂತಿಕೆ ಬುದ್ಧಿವಂತಿಕೆ ಇರೋನು, ಅದ್ರ ಜೊತೆಗೆ ವಿಘ್ನ ವಿನಾಶಕನು ಕೂಡ. ಅದ್ರ ಜೊತೆಗೆ ಫ್ರೆಂಡ್ಸ್ ದೇವಾನು ದೇವತೆಗಳಿಗೆ ದೇವಾನು ದೇವತೆಗಳಿಗೆ ತುಂಬ ಪ್ರೀತಿಪಾರಕವಾದದ್ದು ಮತ್ತು ದೇವಾನು ದೇವತೆಗಳಿಗೆ ಪ್ರೀತಿಪಾರಕವಾದ ಜೊತೆಗೆ ಗಣೇಶನ ಪಾತ್ರ ತುಂಬಾ ಮುಖ್ಯ. ಹಾಗಾಗಿ ನಾವು ಗಣೇಶನಿಗೆ ನಾವು ಮೊದಲನೇ ಪೂಜೆನ ಸಲ್ಲಿಸ್ತೀವಿ. ಏಕೆ ಅಂತಂದರೆ ನಮ್ಮದು ಯಾವುದೇ ಒಂದು ಕೆಲಸ ಕಾರ್ಯ ಮಾಡೋಕ್ಕೋದ್ರೂ ವಿಘ್ನ ವಿನ್ ಅಂದರೆ ವಿಘ್ನಗಳಾಗಬಾರ್ದು ಅಂತೇಳಿ ಫಸ್ಟು ನಾವು ಗಣೇಶನಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ನಂತರ ನಾವು ದೇವಾನು ದೇವತೆಗಳಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ. ಹಾಗಾಗಿ ನಾವು ಇಲ್ಲಿ ಮೊದಲು ಗಣೇಶನಿಗೆ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನಾವು ಏನು ಮಾಡಬೇಕು ಅಂದರೆ, ಆ ಫ್ರೆಂಡ್ಸ್ ನೋಡಿ, ಮೊದಲನೇದಾಗಿ ನಾವು ಗಣೇಶನಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಂತರ ನಾವು ಏನು ಮಾಡಬೇಕು ಅಂತಂದರೆ, ಇವತ್ತೊಂದು ದಿನ ನೋಡಿ ಬಿಳಿ ಬಣ್ಣದ ಒಂದು ವಸ್ತ್ರವನ್ನು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಬಿಳಿ ಬಣ್ಣದ ವಸ್ತ್ರವನ್ನು ತೆಗೆದುಕೊಂಡು ಅದಕ್ಕೆ ನೀವು ಅರಿಶಿಣವನ್ನು ಲೇಪನ ಮಾಡಿ ಈ ರೀತಿ ಇರುವಂತಹ ಒಂದು ಬಟ್ಟೆನ ತೆಗೆದುಕೊಳ್ಳಿ. ಅಂದರೆ ಅರಿಶಿಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ನಂತರ ಇದಕ್ಕೆ ನೀವು ನೋಡಿ ಬಿಳಿ ಸಾಸಿವೆನ ತೋರಿಸ್ತಾ ಇದ್ದೀನಿ. ಸಾಸಿವೆಯಲ್ಲಿ ಎರಡು ಎರಡು ಸಾಸಿವೆ ಬರುತ್ತೆ, ಒಂದು ಕಪ್ಪು ಸಾಸಿವೆ ಮತ್ತು ಇನ್ನೊಂದು ಬಿಳಿ ಸಾಸಿವೆ. ಕಪ್ಪು ಸಾಸಿವೆನೇ ನಾವು ಮಾತೆ ಮಹಾಲಕ್ಷ್ಮಿ ಅಂತ ಹೇಳಿ ನಾವು ಪ್ರತಿನಿತ್ಯದ ಜೀವನದ ಜೀವನದಲ್ಲಿ ನಾವು ಊಟಕ್ಕಾಗಿ ಬಳಸ್ಕೋತೀವಿ ಅಲ್ವಾ. ಅದೇ ರೀತಿ ಅದು ಅದಕ್ಕೂ ಮತ್ತು ಇದಕ್ಕೂ ಇರುವಂಥ ವ್ಯತ್ಯಾಸ ಏನು ಅಂತಂದರೆ, ಬಿಳಿ ಕಪ್ಪು ಸಾಸಿವೆಯನ್ನು ನಾವು ಲಕ್ಷ್ಮಿ ಅಂತ ಹೇಳಿ ಊಟಕ್ಕೆ ನಾವು ಬಳಸ್ಕೊಳ್ತೀವಿ. ಆದರೆ ಈ ಬಿಳಿ ಸಾಸಿವೆನ ತಂತ್ರ ಮಂತ್ರಗಳಲ್ಲಿ ಸಹ ನಾವು ಉಪಯೋಗಿಸ್ಕೊತೀವಿ. ಹಾಗಾಗಿ ಅದು ವಾ ಸದಾಚಾರ, ಇದು ವಾಮಾಚಾರ ಅಷ್ಟೇ. ಹಾಗಾಗಿ ಇವೆರಡು ಇವೆರಡಕ್ಕೂ ಇರುವಂಥ ವ್ಯತ್ಯಾಸ ಇಷ್ಟೇ. ಹಾಗಾಗಿ ನಾವಿಲ್ಲಿ ಬಿಳಿ ಸಾಸಿವೆನ ತೆಗೆದುಕೊಂಡಿದ್ದೀವಿ. ನೆಕ್ಸ್ಟ್ ಇಲ್ಲಿ ನಾವು ಕಲ್ಲುಪ್ಪನ್ನ ತೆಗೆದುಕೊಳ್ಬೇಕಾಗುತ್ತೆ. ಕಲ್ಲುಪ್ಪು ಅಂತಂದರೆ ಮಾತೆ ಮಹಾ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಹಾಗಾಗಿ ನಾವಿಲ್ಲಿ ಕಲ್ಲುಪ್ಪನ್ನ ತೆಗೆದುಕೊಂಡಿದ್ದೀವಿ. ನೋಡಿ, ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ಇದಕ್ಕೆ ನೀವು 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 ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಕೈ ನೋಡಿ, ನಿಮ್ಮ ಬಲಗೈಯಲ್ಲಿ ಐದು ಬೆರಳಿರುತ್ತಲ್ವ, ಈ ಐದು ಬೆರಳಿಂದ ಎಷ್ಟು ಸಿಗುತ್ತೋ ನೋಡಿ, ನನ್ನ ಐದು ಬೆರಳಿನಿಂದ ಹಾಕಿದಾಗ ನಾವು ಈಗ ಹಾಕಿದಾಗ ಎಷ್ಟು ಸಿಗುತ್ತೋ ನಮ್ಮ ಬೆರಳಿಗೆ ಅಷ್ಟನ್ನು ತೆಗೆದು ನಾವು ಈ ಬಟ್ಟೆಗೆ ಹಾಕೋಬೇಕಾಗುತ್ತೆ. ಬಿಳಿ ಎಳ್ಳನ್ನ ಜೊತೆಗೆ ಉಪ್ಪನ್ನು ಸಹ ಕೈಯಲ್ಲಿ ಎಷ್ಟು ಸಿಗುತ್ತೋ ಅದನ್ನು ಸಹ ಈ ಒಂದು ಬಟ್ಟೆಗೆ ಅದ್ರ ಜೊತೆಗೆ ಸೇರಿಸ್ಕೋಬೇಕಾಗುತ್ತೆ. ನಂತರ ಇದಕ್ಕೆ ನೀವು ಇನ್ನೂ ಒಂದು ಕೆಲಸ ಮಾಡಬೇಕಾಗುತ್ತೆ ಫ್ರೆಂಡ್ಸ್, ಅಂತಂದರೆ ಎಕ್ಕದ ಗಿಡದ ಹೂವು. ಗಣೇಶನಿಗೆ ತುಂಬಾ ಪ್ರೀತಿಕಾರಕವಾದದ್ದು ಎಕ್ಕದ ಗಿಡದ ಹೂವು. ಎಕ್ಕದ ಗಿಡದ ಹೂವನ್ನ ಅಂದರೆ ಬಿಳಿ ಎಕ್ಕದ ಗಿಡದ ಹೂವನ್ನ ತೆಗೆದುಕೊಂಡು ಆ ಥರದ ಹೂವು ಬರುತ್ತೆ ನೋಡಿ, ಆ ಹೂವನ್ನ ಐದು ಹೂವನ್ನ ತೆಗೆದುಕೊಂಡು ಬಂದು ನೀವು ಈ ಬಟ್ಟೆ ಜೊತೆಗೆ ಅಂದರೆ ಈ ಎರಡರ ಜೊತೆಗೆ ನೀವು ಬಟ್ಟೆಗೆ ಮಿಕ್ಸ್ ಸೇರಿಸ್ಕೋಬೇಕು. ನೆಕ್ಸ್ಟು ಅದು ಯಾಕೆ ಅಂತಂದರೆ ಗಣೇಶನಿಗೆ ಪ್ರೀತಿಕಾರಕವಾದದ್ದು, ಹೋಗುವಂಥ ಕೆಲಸ ಕಾರ್ಯ ಜಯ ಸಿಗಲಿ, ಸಕ್ಸಸ್ ಆಗಲಿ, ಸಿದ್ಧಿ ಆಗಲಿ ಅಂತ ಹೇಳಿ. ನೆಕ್ಸ್ಟ್ ಬಂದು ನಾವು ಗರಿಕೆನ ತಗೋಬೇಕಾಗುತ್ತೆ. ಒಂಬತ್ತಾಗಿರ್ಬೋದು, ಹನ್ನೊಂದಾಗಿರ್ಬೋದು, ಗರಿಕೆನ ತಗೊಂಡು ಬಂದು ನಾವು ಗಣೇಶನ ಫೋಟೋದ ಮುಂದೆ ಇಟ್ಟು ಪೂಜೆ ಪುರಸ್ಕಾರಗಳ ಮಾಡಿ ಅದನ್ನು ಸಹ ನಾವು ಈ ಒಂದು ಅಂದರೆ ಹಳದಿ ಬಣ್ಣದ ಬಟ್ಟೆ ಜೊತೆ ಅಂದರೆ ಈ ವಸ್ತುಗಳ ಜೊತೆ ಸೇರಿಸ್ಕೋಬೇಕಾಗುತ್ತೆ. ಅದನ್ನು ಏನಕ್ಕೆ ಸೇರಿಸ್ಕೋಬೇಕು ಅಂತಂದರೆ ಗರಿಕೆ ಗಣೇಶನಿಗೆ ಯಾಕೆ ಇಷ್ಟ ಅಂತ ಹೇಳಿದ್ರೆ, ಗಣೇಶನ ದೇಹದಲ್ಲಿರುವಂತಹ ಉಷ್ಣವನ್ನು ಗರಿಕೆ ಕಡಿಮೆ ಮಾಡ್ತಂತೆ. ಕಡಿಮೆ ಮಾಡಿದ್ರಿಂದ ಕಡಿಮೆ ಮಾಡ್ತಲ್ಲ, ಆ ದಿನದಿಂದಲೂ ಸಹ ಗರಿಕೆ ಅಂದರೆ ಗಣೇಶನಿಗೆ ತುಂಬ ಪ್ರೀತಿಕಾರಕವಾದದ್ದು. ಹಾಗಾಗಿ ನಾವು ಗಣೇಶನ ಒಂದು ಸಂಕಷ್ಟಕರ ಚತುರ್ಥಿ ದಿನ ನಾವು ಗರಿಕೆನ ಇಟ್ಟು ನಾವು ಗಣೇಶನಿಗೆ ಅರ್ಪಿಸಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರಿಸ್ತಾನೆ ಗಣೇಶ. ಅದ್ರ ಜೊತೆಗೆ ಮಾಡುವಂತಹ ಒಂದು ಕೆಲಸ ಕಾರ್ಯಗಳು ಸಿದ್ಧಿಸುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾವಿಲ್ಲಿ ಗರಿಕೆನ ಇಲ್ಲಿ ನಾವು ತೆಗೆದುಕೊಂಡಿದ್ವಿ. ಒಂದು ಒಂದು ಒಂಬತ್ತಾರು ತೊಗೋಬೋದು, ಐದಾರು ತೊಗೋಬೋದು, ಇಲ್ಲ ಇಪ್ಪತ್ತೊಂದಾರು ಗರಿಕೆನ ನೀವು ತೊಗೋಬೋದು. ತಗೊಂಡು ಈ ಒಂದು ಅಂದರೆ ಈ ಒಂದು ಅರಿಶಿಣದ ಬಟ್ಟೆ ಜೊತೆ ನೀವು ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಕೊಂಡು ಎಷ್ಟು ಪದಾರ್ಥಗಳನ್ನು ಅಂದರೆ ನಾಲ್ಕು ವಸ್ತುಗಳನ್ನು ಸಹ ನೀವು ವಸ್ತುಗಳನ್ನು ಸೇರಿಸ್ಕೊಂಡು ಒಂದು ಗಂಟನ್ನಾಗಿ ಕಟ್ಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ಆ ಒಂದು ಅಂದರೆ ಹಳದಿ ಬಣ್ಣದ ಜೊತೆ ಸೇರಿಸಿ ಆ ವಸ್ತುಗಳನ್ನ ನಾಲ್ಕು ವಸ್ತುಗಳನ್ನು ಸೇರಿಸಿ ನೀವು ಒಂದು ಮೂರು ಗಂಟನ್ನ ಕಟ್ಟಿ ಕಟ್ಟಿ ನೀವು ಅದು ಗಣೇಶನ ಫೋಟೋದ ಮುಂದೆ ಇಟ್ಟು ನೀವು ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಹಾಕಿ ಧೂಪ ದೀಪಗಳನ್ನು ತೋರಿಸಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ ನೀವು ಅದನ್ನ ನೀವು ಸಿದ್ಧಿ ಮಾಡ್ಕೋ ಅಂದರೆ ಅದನ್ನ ನೀವು ಕೇಳ್ಕೋಬೇಕು ಗಣೇಶನಿಗೆ. ಏನಂತ ಕೇಳ್ಕೋಬೇಕು ಅಂತಂದರೆ ನಮ್ಮ ಇಷ್ಟಾರ್ಥಗಳು ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಅಂತ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ನೀವು ಆ ಒಂದು ಗಂಟನ್ನ ಎತ್ಕೊಂಡು ನೀವು ನಿಮ್ಮ ಮುಖದಿಂದ ಮೂರು ಸಲ ಹಿಡಿನ ತೆಗೆದುಕೊಂಡು ನೀವು ನೀವು ಹೋಗ್ತಾ ಇರುವಂತಹ ಒಂದು ಯಾವ್ದಾದ್ರು ಒಂದು ಶುಭ ಕಾರ್ಯಕ್ಕೆ ಯಾರು ಹೋಗ್ತಾ ಇರಲಿ, ಇಲ್ಲ ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿರಲಿ, ಇಲ್ಲ ಯಾವ್ದಾದ್ರು ಒಂದು ಹಣಕಾಸಿನ ವ್ಯವಹಾರಕ್ಕೆ ಹೋಗ್ತಾ ಇರಲಿ, ಆ ಹೋಗುವಂಥ ಸಮಯದಲ್ಲಿ ಅದನ್ನ ನಿಮ್ಮ ಆ್ಯಂಟಿ ಬ್ಯಾಗ್ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಪರ್ಸ್ನಲ್ ಆಗಿರ್ಬೋದು, ಇಲ್ಲ ನಿಮ್ಮ ಜೆಂಟ್ಸ್ ಆದರೆ ನಿಮ್ಮ ಒಂದು ಪಾಕೆಟಲ್ಲಾಗಿರ್ಬೋದು ಇಟ್ಕೊಂಡು ನೀವು ಹೋಗೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನೀವು ಹೋಗುವಂಥ ಕೆಲಸ ಕಾರ್ಯಗಳೆಲ್ಲವೂ ಸಹ ಸಿದ್ಧಿಯಾಗುತ್ತೆ. ಮತ್ತು ತುಂಬ ತುಂಬಾ ಪವರ್ಫುಲ್ಲಾಗಿ ಇದು ವರ್ಕ್ ಮಾಡುತ್ತೆ. ಯಾಕೆಂತಂದರೆ ಇದು ನಮ್ಮ ಜೀವನದಲ್ಲಿ ನಡೆದಿರುವಂತಹ ಒಂದು ಸತ್ಯದ ಘಟನೆ. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಈ ಕೆಲಸ ಆಗ್ತಾ ಇಲ್ಲ, ಈ ಕೆಲಸ ಕಾರ್ಯಗಳು ನಮಗೆ ಆಗ್ತಾ ಇಲ್ಲ ಅಂತ ಹೇಳಿ ನೀವು ಒಂದು ಸಲ ಈ ರೀತಿ ಮಾಡಿಕೊಂಡು ಅದನ್ನು ನಿಮ್ಮ ಹತ್ರ ಇಟ್ಕೊಂಡು, ಅಂದರೆ ಮೂರು ಸಲ ಮುಖದಿಂದ ಇಳಿ ತೆಗೆದು ನಿಮ್ಮ ನಿಮ್ಮ ಹತ್ರ ಇಟ್ಕೊಂಡು ಅದನ್ನ ನೀವು ಹೋಗಿ ಯಾವ ರೀತಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಒಂದು ರೀತಿಯಾದಂತಹ ಅಡೆತಡೆನೂ ಆಗದೇ, ಯಾವ ಒಂದು ದೃಷ್ಟಿ ದೋಷನೂ ಆಗದೇ, ಯಾವ ಒಂದು ಗ್ರಹ ದೋಷನೂ ಆಗದೇ ನೀವು ಹೋಗ್ತಾ ಇರುವಂತಹ ಕೆಲಸದಲ್ಲಿ ನಿಮಗೆ ಏಳಿಗೆ ಆಗುತ್ತೆ, ಜಯ ಸಿಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳು ಅಷ್ಟು ಸಕಲ ಸಿದ್ಧಿಯಾಗುತ್ತೆ, ನಿಮ್ಮ ಇಷ್ಟ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದೊಂದು ಕೆಲಸನ ನೀವು ಮಾಡಿ ನೋಡಿ. ಯಾಕೆ ನಿಮಗೆ ಹೋದಂಥ ಕೆಲಸ ನಿಮಗೆ ಆಗಿಲ್ಲ, ಯಾಕೆ ಜಯ ಸಿಕ್ಕಿಲ್ಲ, ಯಾಕೆ ಅದು ಸಿದ್ಧಿ ಆಗಿಲ್ಲ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಒಂದು ದಾರಿದ್ರ್ಯ ಕಳೆಯುತ್ತೆ, ನೀವು ಹೋಗ್ತಾ ಇರುವಂಥ ಕೆಲಸ ಕಾರ್ಯಗಳೆಲ್ಲವೂ ನಿಮಗೆ ಸಕ್ಸಸ್ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮನೆ ಮನೆಯ ಒಂದು ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಹಣಕಾಸಿನ ಒಂದು ವ್ಯವಹಾರದಲ್ಲಾಗಿರ್ಬೋದು, ಯಾವ ಕೆಲಸ ಕೈ ಹಾಕಿದ್ರೂ ಸಹ ನಿಮಗೆ ಅಂದರೆ ಈ ರೀತಿ ಮಾಡಿಕೊಂಡು ನೀವು ಹೋದಾಗ ನೀವು ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋದ್ರೂ ಸಹ ನಿಮಗೆ ಆ ಒಂದು ಸಕಲ ಇಷ್ಟಾರ್ಥಗಳು ಸಹ ಸಿದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲಿ ನಿಮಗೆ ಜಯ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಆದರೆ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದರೆ ಮುಖ್ಯವಾಗಿ ನಮಗೆ ಬೇಕಾಗಿರೋದು ನಂಬಿಕೆ. ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನಾವು ಈ ಒಂದು ಕೆಲಸನ ನೀವು ಮಾಡಿ ನೋಡಿ. ಯಾಕೆ ನಿಮಗೆ ಹೋಗ್ದ ಹೋಗುವಂತಹ ಕೆಲಸ ಕಾರ್ಯಗಳು ನಿಮಗೆ ಜಯ ಸಿಕ್ಕಿಲ್ಲ, ಯಾಕೆ ನಿಮಗೆ ಅಡೆತಡೆ ಆಗ್ತೆ ಆಗುತ್ತೆ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿದ್ರಲ್ವಾ, ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸುವಂಥವರು ಯಾರು ಹೇಳಿ? ವಿಘ್ನ ವಿನಾಯಕ. ನೋಡಿ, ಹೆಸರಲ್ಲೇ ಇದೆ ವಿಘ್ನ ವಿನಾಯಕ ಅಂತ ಹೇಳಿ ಅಲ್ವಾ. ಗಣೇಶನ ನಂಬಿ ಯಾರೂ ಮೋಸ ಹೋಗಿಲ್ಲ. ಗಣೇಶನ ನಂಬಿಕೊಂಡು ನಾವು ಈ ಒಂದು ಸಣ್ಣ ತ ಪರಿಹಾರನ, ತಂತ್ರದ ಪರಿಹಾರನ ನಾವು ಮಾಡ್ಕೊಂಡು ಹೋಗೋದ್ರಿಂದ ನಮ್ಮ ಸಕಲ ಸಂಕ ಸಕಲ ಕೆಲಸ ಕಾರ್ಯಗಳು ಸಹ ನಮಗೆ ಸಿದ್ಧಿಯಾಗುತ್ತೆ, ಜಯ ಸಿಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ? ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ಇದು ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿರುವಂತಹ ಇದು ಗಣೇಶನ ಒಂದು ಅದು ಗರಿಕೆಯ ಒಂದು ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತಲೇ ಹೇಳಿ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆ ಅಂತಂದರೆ ನಾವು ಒಬ್ಬರೇ ಲೈಫಲ್ಲಿ ಚೆನ್ನಾಗಿದ್ರೆ ಆಗಲ್ಲ, ಪ್ರತಿಯೊಬ್ಬರೂ ಅವ್ರವ್ರ ಜೀವನದಲ್ಲಿ ಅವರೆಲ್ಲರೂ ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ, ಮತ್ತೊಬ್ಬರು ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ, ಮತ್ತೆ ನಾನು ಮತ್ತೆ ಮತ್ತೆ ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಒಂದು ಸಲ ಈ ಒಂದು ಕೆಲಸನ ನೀವು ಮಾಡಿ ನೋಡಿ, ಯಾಕೆ ನಿಮ್ಮ ಹೋದಂಥ ಕೆಲಸ ಕಾರ್ಯದಲ್ಲಿ ನಿಮಗೆ ಜಯ ಸಿಗಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ನಿಮಗೆಲ್ಲರಿಗೂ ಇಷ್ಟ ಆಗುವಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.